ನಮಸ್ಕಾರ ವೀಕ್ಷಕರೇ, ನೀವು ಹೊಸ ಬೈಕು ಅಥವಾ ಕಾರ್ ಖರೀದಿಸಿದ್ದೀರಾ ಅಥವಾ ಸೆಕೆಂಡ್ ಹ್ಯಾಂಡ್ ಬೈಕು ಕಾರು ಖರೀದಿಸಿದ್ದೀರಾ? ಇದಕ್ಕೆ RTO ಕೆಲಸವೇನು ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ನಿಮಗೆ RTO ಎಂದರೇನು, ಅದರ ಕಾರ್ಯಗಳು ಹಾಗೂ LLR ಹಾಗೂ DL ಹೇಗೆ ಪಡೆಯಬೇಕು ಎಲ್ಲವನ್ನು ಸ್ಪಷ್ಟವಾಗಿ ತಿಳಿಯೋಣ. ಮತ್ತು ನೀವು ನೋಡ್ತಾ ಇದ್ದೀರಾ Vehicle Planet YouTube channel. ನಿಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ನೀವು ಏನಾದರೂ ಈ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ, ನೋಡುವವರಲ್ಲಿ ಒಂದೇ ಒಂದು ವಿನಂತಿ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ವಿಡಿಯೋ ಕೊನೆಯವರೆಗೂ ನೋಡಿ. ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸುವುದನ್ನು ಮಾತ್ರ ಮರಿಬೇಡಿ. ಈಗ ಮೊದಲಿಗೆ ನಾವು RTO ಎಂದರೇನು ತಿಳಿಯೋಣ. RTO ಎಂದರೆ ರೀಜನಲ್ ಟ್ರಾನ್ಸ್ಪೋರ್ಟ್ ಆಫೀಸ್, ಕನ್ನಡದಲ್ಲಿ ಪ್ರಾದೇಶಿಕ ಸಾರಿಗೆ ಕಚೇರಿ. ಇದು ರಾಜ್ಯ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡುವ ಪ್ರಮುಖ ಸರ್ಕಾರಿ ಇಲಾಖೆಯಾಗಿದೆ. ಇನ್ನು RTOದವರ ಮುಖ್ಯ ಉದ್ದೇಶ ರಸ್ತೆ ಮೇಲೆ ಓಡಾಡುವ ವೆಹಿಕಲ್ ಹಾಗೂ ಡ್ರೈವರ್ಗಳ ಡಾಕ್ಯುಮೆಂಟ್ಸ್, ಲೈಸೆನ್ಸ್, Registration ದಾಖಲೆಗಳನ್ನು ನಿರ್ವಹಿಸುವುದಾಗಿದೆ. RTO ಕಚೇರಿ ಪ್ರತಿ ಜಿಲ್ಲೆಯಲ್ಲೂ ಇರುತ್ತದೆ. ಈಗ ನಾವು RTO ಕಾರ್ಯಗಳನ್ನು ನೋಡೋಣ. RTO ದಿನನಿತ್ಯ ಮಾಡುವ ಕಾರ್ಯಗಳು ಅಥವಾ ಕೆಲಸಗಳ ಬಗ್ಗೆ ಒಮ್ಮೆ ತಿಳಿದುಕೊಳ್ಳೋಣ. ಮೊದಲನೇದು vehicle registration. ನೀವು ಹೊಸ ಬೈಕು ಅಥವಾ ಕಾರು ತೆಗೆದುಕೊಂಡರೆ ಮೊದಲು RTOದಲ್ಲಿ Registration ಮಾಡಿಸಬೇಕು. Registration ಆದ ನಂತರ ನಿಮ್ಮ ವಾಹನಕ್ಕೆ HSRP number plate ಬರುತ್ತದೆ. ಇದು ನಿಮ್ಮ ವೆಹಿಕಲ್ ಯಾವ ರಾಜ್ಯದ ಹಾಗೂ ಯಾವ ಜಿಲ್ಲೆಗೆ ಸೇರಿದೆ ಎಂಬುದನ್ನು ತಿಳಿಸುತ್ತದೆ. ಇನ್ನು ಎರಡನೇದು ಡ್ರೈವಿಂಗ್ ಲೈಸೆನ್ಸ್ ನೀಡುವುದು. ನಿಮಗೆ ಡ್ರೈವಿಂಗ್ ಮಾಡಬೇಕು ಅಂತ ಆಸೆ ಇದ್ದರೆ ಮೊದಲು ನಿಮಗೆ 18 ವರ್ಷ ಆಗಿರಬೇಕು. ನಂತರ Learning Licence ಪಡೆಯಬೇಕು. ನಂತರ ಡ್ರೈವಿಂಗ್ ಕಲಿತು ಡ್ರೈವಿಂಗ್ ಟೆಸ್ಟ್ ಪಾಸಾದ ಬಳಿಕ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡುವ ಕಾರ್ಯ RTOದಾಗಿರುತ್ತದೆ. ಇನ್ನು ಮೂರನೇ ಕಾರ್ಯ ರೋಡ್ ಟ್ಯಾಕ್ಸ್ ಹಾಗೂ ಫೈನ್. ಪ್ರತಿ ವೆಹಿಕಲ್ನ ಮಾಲೀಕರು ರಸ್ತೆ ತೆರಿಗೆಯನ್ನು ಪಾವತಿಸಬೇಕು ಹಾಗೂ ರೋಡ್ ರೂಲ್ಸ್ ಉಲ್ಲಂಘಿಸಿದವರಿಂದ ದಂಡ ವಸೂಲಿ ಮಾಡುವುದು ಕೂಡ RTOದ ಕೆಲಸವಾಗಿದೆ. ಇನ್ನು ನಾಲ್ಕನೇ ಕಾರ್ಯ fitness certificate. 15 ವರ್ಷಕ್ಕಿಂತ ಹಳೆಯ ವೆಹಿಕಲ್ಗಳು ರಸ್ತೆಯಲ್ಲಿ ಓಡಾಡಲು ಸುರಕ್ಷಿತವಾಗಿದೆಯೋ ಅಥವಾ ಇಲ್ಲವೋ ಅಂತ ಪರೀಕ್ಷೆ ಮಾಡಲಾಗುತ್ತದೆ. ಎಂಜಿನ್, ಬ್ರೇಕ್, ಲೈಟ್ ಹಾಗೂ ಹೊಗೆಯ ಪ್ರಮಾಣವನ್ನು ಎಲ್ಲವನ್ನ ಪರೀಕ್ಷೆ ಮಾಡಿ ಸರಿ ಇದ್ದರೆ ಮಾತ್ರ ಪಾಸ್ ಮಾಡಲಾಗುತ್ತದೆ. ನಂತರ fitness certificate ಸಿಗುತ್ತದೆ.
ಐದನೇ ಕಾರ್ಯ ಓನರ್ಶಿಪ್ ಟ್ರಾನ್ಸ್‌ಫರ್. ನಿಮ್ಮ ಹತ್ತಿರ ಇರುವ ವೆಹಿಕಲ್ ಮಾರಾಟ ಮಾಡಿದಾಗ ಹೊಸ ಮಾಲೀಕರ ಹೆಸರನ್ನು ದಾಖಲಿಸಲು RTO ಅನುಮೋದನೆ ನೀಡುವ ಕಾರ್ಯವನ್ನು RTO ಮಾಡುತ್ತದೆ. ಇದಿಷ್ಟು ಕಾರ್ಯಗಳು RTO ದಿನನಿತ್ಯ ಮಾಡುವ ಕಾರ್ಯಗಳಾಗಿದೆ. ಈಗ ಇದನ್ನೆಲ್ಲ ಮಾಡುವ RTOದ ಇತಿಹಾಸವನ್ನು ಒಮ್ಮೆ ಸಣ್ಣದಾಗಿ ನೋಡೋಣ. RTO ಇತಿಹಾಸ ಶುರುವಾಗುವುದು 1914ರಿಂದ. 1914ಕ್ಕೂ ಮೊದಲು ಭಾರತದಲ್ಲಿ ವೆಹಿಕಲ್ಗಳ ಸಂಖ್ಯೆ ಅತಿ ಕಡಿಮೆ ಇತ್ತು. ಆ ಕಾಲದಲ್ಲಿ ವೆಹಿಕಲ್ ಅಂದರೆ ಬ್ರಿಟಿಷರು, ರಾಜಮನೆತನದವರು, ಅಧಿಕಾರಿಗಳ ಹತ್ತಿರ ಮಾತ್ರ ಇರುತ್ತಿತ್ತು. ಆದ್ದರಿಂದ ವೆಹಿಕಲ್ಗಳ ಸಂಖ್ಯೆ ಕಡಿಮೆ ಇತ್ತು. ಇದರಿಂದ ಯಾವುದೇ ನಿಯಮಗಳು ಅಥವಾ Registration ವ್ಯವಸ್ಥೆ ಇರಲಿಲ್ಲ. ಆದರೆ ಕಾಲಕ್ರಮೇಣ ವೆಹಿಕಲ್ಗಳ ಸಂಖ್ಯೆ ಹೆಚ್ಚಾಯಿತು. ಇದರಿಂದ ಟ್ರಾಫಿಕ್ ಹೆಚ್ಚಾಯಿತು ಹಾಗೂ ಅಪಘಾತಗಳು ಕೂಡ ಹೆಚ್ಚಾಯಿತು. ಇದನ್ನೆಲ್ಲ ತಡೆಯಲು ಮತ್ತು ಡ್ರೈವರ್ಗಳನ್ನು ಗುರುತು ಮಾಡುವ ಅಗತ್ಯ ಬಂತು. ಆದ್ದರಿಂದ ಇದನ್ನು ಬಗೆಹರಿಸಲು ಬ್ರಿಟಿಷ್ ಸರ್ಕಾರವು ಭಾರತದಲ್ಲಿ ಮೊದಲ ಬಾರಿಗೆ ಮೋಟಾರ್ ವೆಹಿಕಲ್ ಆಕ್ಟ್ 1914ನ್ನು ಜಾರಿಗೆ ತಂದಿತು. ಇದರ ಮೂಲಕ ವೆಹಿಕಲ್ Registration ಮತ್ತು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಬೇಕು ಅಂತ ಹೊಸ ನಿಯಮವನ್ನು ಜಾರಿಗೆ ತಂತು. ಇದು ಭಾರತದ ವೆಹಿಕಲ್ನ ನಿರ್ವಹಣೆಯ ವ್ಯವಸ್ಥೆಯ ಮೊದಲ ಹೆಜ್ಜೆಯಾಯಿತು. ಕಾಲ ಮುಂದುವರಿದಂತೆ 1939ರಲ್ಲಿ ವೆಹಿಕಲ್ಗಳ ಸಂಖ್ಯೆ ಇನ್ನೂ ಹೆಚ್ಚಾಯಿತು. ಹಳೆಯ ಕಾನೂನು ಸಾಕಾಗಲಿಲ್ಲ. ಆದ್ದರಿಂದ ಹೊಸ ಮೋಟಾರ್ ವೆಹಿಕಲ್ ಆಕ್ಟ್ 1939 ಅನ್ನು ತಂದರು. ಇದರ ಅಡಿಯಲ್ಲಿ ಪ್ರತಿ ರಾಜ್ಯ ಮತ್ತು ಜಿಲ್ಲೆಗಳಲ್ಲಿ RTO ಕಚೇರಿಯನ್ನು ಸ್ಥಾಪಿಸುವ ಪ್ರಕ್ರಿಯೆಯನ್ನು ಕಾನೂನುಬದ್ಧ ಮಾಡಲಾಯಿತು. ಇದರಿಂದ vehicle registration, ಲೈಸೆನ್ಸ್ ಮತ್ತು ನಿಯಮ ಪಾಲನೆ ಇವುಗಳು ಒಂದು ನಿರ್ದಿಷ್ಟ ವ್ಯವಸ್ಥೆ ಅಡಿಗೆ ಬಂದಿತು. ಸ್ವತಂತ್ರ ನಂತರ ರಸ್ತೆ ಸುರಕ್ಷತೆ ಮತ್ತು ಸಾರ್ವಜನಿಕ ಹಿತಾಸಕ್ತಿಗಾಗಿ ಹೊಸ ಕಾಯಿದೆ ಮೋಟಾರ್ ವೆಹಿಕಲ್ ಆಕ್ಟ್ 1988 ಜಾರಿಗೆ ತರಲಾಯಿತು. ಇದರ ಅಡಿಯಲ್ಲಿ RC, insurance, ಹೊಗೆ ತಪಾಸಣೆ, ರೋಡ್ ಟ್ಯಾಕ್ಸ್ ಮುಂತಾದವುಗಳನ್ನು ಸ್ಪಷ್ಟವಾಗಿ ನಿಗದಿಪಡಿಸಲಾಯಿತು. ಈ ಕಾಯ್ದೆ ಇಂದಿಗೂ RTO ವ್ಯವಸ್ಥೆಯ ಆಧಾರವಾಗಿದೆ. ಹೀಗೆ ಮುಂದುವರಿದು 2010ರ ನಂತರ ಡಿಜಿಟಲ್ ಯುಗ ಬಂದಂತೆ RTO ಕಚೇರಿಗಳು ತಂತ್ರಜ್ಞಾನವನ್ನು ಅಳವಡಿಸಿಕೊಂಡವು. ವಾಹನ್ ಹಾಗೂ ಸಾರಥಿ ಎಂಬ ಪೋರ್ಟಲ್ಗಳ ಮುಖಾಂತರ ಲೈಸೆನ್ಸ್, ನೋಂದಣಿ, RC ಟ್ರಾನ್ಸ್‌ಫರ್, ಟ್ಯಾಕ್ಸ್ ಪಾವತಿ ಎಲ್ಲವೂ ಮನೆಯಿಂದಲೇ ಸಾಧ್ಯವಾಯಿತು. ಇದರಿಂದ ಜನರಿಗೆ ಸಮಯ ಮತ್ತು ಸೌಲಭ್ಯ ಎರಡೂ ದೊರಕಿದವು. ಇದಿಷ್ಟು RTOದ ಇತಿಹಾಸವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, RTO ನಮ್ಮ ರಸ್ತೆ ಸಂಚಾರ ವ್ಯವಸ್ಥೆಯ ಹೃದಯ. Registration, ಲೈಸೆನ್ಸ್, ಟ್ಯಾಕ್ಸ್, ಸುರಕ್ಷತೆ, ಜನಸೇವೆ ಎಲ್ಲವನ್ನ ನೋಡಿಕೊಳ್ಳುತ್ತದೆ. ಕೆಲ ಸಮಸ್ಯೆಗಳು ಇವೆ, ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ. ಡಿಜಿಟಲೀಕರಣ ಮತ್ತು ಸುಧಾರಿತ ನಿಯಮಗಳ ಮೂಲಕ ಈಗ ಇದು ಹೆಚ್ಚು ಪಾರದರ್ಶಕತೆ ಕಡೆಗೆ ಮತ್ತು ವೇಗವನ್ನು ಪಡೆಯುತ್ತಿದೆ.
ಇದು ನಮ್ಮ ಮೊದಲನೇ ವಿಡಿಯೋ. ಏನಾದರೂ ತಪ್ಪು ಮಾಹಿತಿ ಅಥವಾ ತಪ್ಪು ಮಾತನಾಡಿದ್ದರೆ ಕ್ಷಮಿಸಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಏನು ತಪ್ಪು ಆಗಿದೆ ಅಂತ. ಮುಂದಿನ ದಿನಗಳಲ್ಲಿ ತಪ್ಪನ್ನು ತಿದ್ದಿಕೊಳ್ಳುತ್ತೇವೆ ಎಂದು ತಿಳಿಸುತ್ತಾ, ನೀವು ಈ ವಿಡಿಯೋದಿಂದ ಒಂದಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ ಅಂತ ನಾನು ಭಾವಿಸುತ್ತೇನೆ. ಹೌದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು Vehicle Planet ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೆಹಿಕಲ್ ಪ್ಲಾನೆಟ್ನಲ್ಲಿ ವೆಹಿಕಲ್ ಜಗತ್ತಿನ ಬಗ್ಗೆ ಕನ್ನಡದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಸುರಕ್ಷಿತವಾಗಿ ಡ್ರೈವಿಂಗ್ ಮಾಡಿ. ಧನ್ಯವಾದಗಳು.